ಶೂಗಿಂತ ಬಾಯಿಗಳೇ ಸದ್ದು ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಗವಾಯಿ ಅವರಿಗೆ ರಾಕೇಶ್ ಕಿಶೋರ್ ಎಂಬ ವಕೀಲ ಶೂ ಎಸೆದ ಬಳಿಕ ಸೋಷಿಯಲ್ ಮೀಡಿಯಾದಿಂದ ಹಿಡಿದು bjp ಮುಖಂಡ ಮತ್ತು ಬೆಂಗಳೂರಿನ ಮಾಜಿ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಅವರಿಗೆ ಸಮರ್ಥನೆಯೇ ಸಮರ್ಥನೆ. ಆರಂಭದಲ್ಲಿ ಶೂ ಎಸೆದ ವಕೀಲನೇ ಮಾಧ್ಯಮಗಳಿಗೆ ಸಮರ್ಥನೆಯ ಹೇಳಿಕೆ ನೀಡಿದರು. ತನಗೆ ಪಶ್ಚಾತ್ತಾಪ ಇಲ್ಲ ಅಂದರು. ದೇವನೇ ಶೂ ಎಸೆಯಲು ಪ್ರಚೋದನೆ ನೀಡಿದ್ದಾನೆ ಎಂದೆಲ್ಲ ಹೇಳಿಕೆ ನೀಡಿದರು. ಮಾಧ್ಯಮಗಳು ಮೇಲಿಂದ ಮೇಲೆ ಹೇಳಿಕೆಯನ್ನ ಪಡೆದು ಅವರನ್ನೇ ಹೀರೋ ಮಾಡಿದವು. ಆ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಈ ರಾಕೇಶ್ ಕಿಶೋರ್ ಪರ ವಾದ ಪ್ರಾರಂಭ ಆಯಿತು. ಮುಖ್ಯ ನ್ಯಾಯಾಧೀಶರನ್ನ ಬೈಯುವ, ತೆಗಳುವ, ನಿಂದಿಸುವ ಅಭಿಪ್ರಾಯಗಳು ವ್ಯಕ್ತವಾಗತೊಡಗಿದವು. ಈ ನಡುವೆ ಸುಮಾರು 7 ಗಂಟೆಯ ನಂತರ ಪ್ರಧಾನಿ ನರೇಂದ್ರ modi ಪ್ರತಿಕ್ರಿಯಿಸಿದ್ದಕ್ಕೂ ವಿರೋಧ ವ್ಯಕ್ತವಾಯಿತು. ಪ್ರಧಾನಿಯವರು ಪ್ರತಿಕ್ರಿಯಿಸುವುದಕ್ಕೆ ಇಷ್ಟು ತಡ ಏಕೆ ಎಂದು ಅನೇಕರು ಪ್ರಶ್ನಿಸಿದರು. ಈ ನಡುವೆ ಬೆಂಗಳೂರಿನ ಮಾಜಿ IPS ಅಧಿಕಾರಿ ಒಂದು ಪೋಸ್ಟ್ ಹಂಚಿಕೊಂಡರು. ಶೂ ಎಸೆದದ್ದು ಕಾನೂನಿನ ಪ್ರಕಾರ ತಪ್ಪಾದರೂ ಈ ವಯಸ್ಸಿನಲ್ಲಿ ಯಾವುದೇ ಪರಿಣಾಮವನ್ನು ಲೆಕ್ಕಿಸದೆ ಶೂ ಎಸೆಯುವ ನಿಲುವು ತೆಗೆದುಕೊಂಡು ಅದರಲ್ಲಿ ದೃಢವಾಗಿ ನಿಲ್ಲುವ ನಿಮ್ಮ ಧೈರ್ಯವನ್ನು ನಾನು ಮೆಚ್ಚುತ್ತೇನೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ಹಂಚಿಕೊಂಡರು. ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾದ ಬಳಿಕ ಅವರು ಇದೀಗ ಮಾತು ಬದಲಿಸಿದ್ದಾರೆ. ತನ್ನ ಅಭಿಪ್ರಾಯಕ್ಕೆ ಕ್ಷಮೆ ಯಾಚಿಸಿದ್ದಾರೆ. ಹಾಗಂತ ಮೊದಲು ತಲೆ ಖರ್ಚು ಮಾಡದೆ ವರ್ತಿಸುವುದು ಮತ್ತು ಆ ಬಳಿಕ ಕ್ಷಮೆ ಯಾಚಿಸುವುದೆಲ್ಲ ಇದೇ ಮೊದಲ ಪ್ರಕರಣ ಅಲ್ಲ. ಆ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಬಗ್ಗೆ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವ್ಯೋಮಿಕಾ ಸಿಂಗ್ ಅವರು ಪ್ರತಿದಿನ ಮಾಧ್ಯಮಗಳಿಗೆ ಅಪ್ಡೇಟ್ ನೀಡ್ತಾ ಇದ್ರು. ಅವರ ಧೈರ್ಯ, ಸಾಹಸ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಎಂಬುವರು ವೀರಾವೇಶದ ಹೇಳಿಕೆ ಕೊಟ್ಟರು. ನಮ್ಮ ಸಹೋದರಿಯರ ಹಣೆಯಿಂದ ಸಿಂಧೂರವನ್ನು ಯಾರು ಅಳಿಸಿದ್ದಾರೋ ಅವರಿಗೆ ಪಾಠ ಕಲಿಸಲು ಅವರದೇ ಸಹೋದರಿಯನ್ನು ನಾವು ಕಳಿಸಿದ್ದೇವೆ ಎಂದು ಸೋಫಿಯಾ ಖುರೇಶಿ ಅವರನ್ನು ಉದ್ದೇಶಿಸಿ ಹೇಳಿದರು.
और जिन्होंने हमारी बेटियों के सिंदूर उजाड़े थे, वही कटे पिटे लोगों को हमने उन्हीं की बहन भेज करके उनकी ऐसी की तैसी करवाई।
ಸೋಫಿಯಾ ಖುರೇಶಿ ಭಯೋತ್ಪಾದಕರ ಸಹೋದರಿ ಎಂಬ ಅರ್ಥ ಬರುವಂತೆ ಅವರು ನೀಡಿದ ಹೇಳಿಕೆಗೆ ವ್ಯಾಪಕ ಆಕ್ರೋಶ ಎದುರಾಯಿತು. ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮಧ್ಯಪ್ರದೇಶ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟೇ ಆದೇಶಿಸಿತು. ಪ್ರಕರಣ ಗಂಭೀರ ಸ್ವರೂಪ ಪಡ್ಕೊಳ್ತಾ ಇರುವುದನ್ನು ತಿಳಿದುಕೊಂಡ ವಿಜಯ್ ಶಾ ಕ್ಷಮೆಯಾಚಿಸಿದರು.
ಆದರೆ ಸುಪ್ರೀಂ ಕೋರ್ಟ್ ಅವರ ಕ್ಷಮೆಯಾಚನೆಯಿಂದ ತೃಪ್ತಿ ಪಡಲಿಲ್ಲ. ತನಿಖೆ ಮುಂದುವರಿಸುವಂತೆ ಮಧ್ಯಪ್ರದೇಶ ಹೈಕೋರ್ಟ್ಗೆ ನಿರ್ದೇಶನ ನೀಡಿತು. ಕಳೆದ ಆಗಸ್ಟ್ ತಿಂಗಳಲ್ಲಿ ನಮ್ಮ ರಾಜ್ಯದ ವಿಧಾನಸಭೆಯಲ್ಲಿ ಉಪಮುಖ್ಯಮಂತ್ರಿ DK Shivakumar ನಮಸ್ತೆ ಸದಾ ವತ್ಸಲೆ ಹಾಡಿದರು.
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ?
ಮಹಾಮಂಗಲೆ.
ಇದರ ವಿರುದ್ಧ congress ನಾಯಕರೇ ಅಸಮಾಧಾನ ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಸದಸ್ಯ BK Hariprasad ಬಹಿರಂಗವಾಗಿಯೇ ತಮ್ಮ ವಿರೋಧ ವ್ಯಕ್ತಪಡಿಸಿದರು. ಕೊನೆಗೆ DK Shivakumar ಅವರು ಕ್ಷಮೆಯಾಚಿಸಿದರು. ಕಳೆದ ಜೂನ್ ತಿಂಗಳಲ್ಲಿ ಗೋವಾದಲ್ಲಿ ಒಂದು ಘಟನೆ ನಡೆಯಿತು. ಅಲ್ಲಿನ ಆರೋಗ್ಯ ಸಚಿವ ವಿಶ್ವಜಿತ್ ರಾಣೆ ಸರ್ಕಾರಿ ಆಸ್ಪತ್ರೆಯ ವೈದ್ಯರನ್ನು ಸಾರ್ವಜನಿಕವಾಗಿ ನಿಂದಿಸಿದರು. ಅತ್ಯಂತ ಅನಾಗರಿಕವಾಗಿ ನಡೆಸಿಕೊಂಡರು. ಇದರ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತು.
Don't force me to act. Put your hands out first when you're standing in front of me. Mask काड पयलीं, म्हाका तोंड पळोवंक जाय तुजें. सांबाळून एका सस्पेन्शन ऑर्डर काड and kick him out from here. You get out from here. I want him relieved right now from here. Ask him to get out from here. I am telling you, first learn to shut up when I'm talking to you.
ಸಚಿವರ ವಿರುದ್ಧ ತೀವ್ರ ಆಕ್ರೋಶವೂ ವ್ಯಕ್ತವಾಯಿತು. ಕೊನೆಗೆ ಅವರು ಕ್ಷಮೆಯಾಚಿಸಿದರು. BJP ಸಂಸದೆಯಾಗಿದ್ದ ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಗೋಡ್ಸೆಯನ್ನು ದೇಶಭಕ್ತ ಎಂದು ಹೊಗಳಿದರು. ಪಾರ್ಲಿಮೆಂಟಲ್ಲಿ ಈ ಹೊಗಳಿಕೆ ನಡೆಯಿತು. 2019ರಲ್ಲಿ ನಡೆದ ಈ ವರ್ತನೆಗೆ ಪಾರ್ಲಿಮೆಂಟಲ್ಲೂ ಹೊರಗಡೆಯೂ ತೀವ್ರ ವಿರೋಧ ವ್ಯಕ್ತವಾಯಿತು. ಕೊನೆಗೆ ಅವರು ಕ್ಷಮೆಯಾಚಿಸಿದರು. ಇದೀಗ ಭಾಸ್ಕರ್ ರಾವ್ ಸರದಿ. IPS ಅಧಿಕಾರಿಯಾಗಿದ್ದ ವ್ಯಕ್ತಿಯೊಬ್ಬ ಇಷ್ಟೊಂದು ನಿರ್ಲಜ್ಜವಾಗಿ ಶೂ ಎಸೆತವನ್ನು ಸಮರ್ಥಿಸಿ ಪೋಸ್ಟ್ ಹಾಕ್ತಾರಂದ್ರೆ ಅದು ಕೊಡುವ ಸಂದೇಶ ಏನು? ಅವರು ಹಾಗೆ ಆಲೋಚಿಸಲು ಹೇಗೆ ಸಾಧ್ಯ? ಓರ್ವ IPS ಅಧಿಕಾರಿಯೇ ಇಂಥ ಅಭಿಪ್ರಾಯವನ್ನು ಹೊಂದಿರುವರಾದರೆ ಇನ್ನು ಅವರ ಪಕ್ಷದ ಕಾರ್ಯಕರ್ತರ ಪರಿಸ್ಥಿತಿ ಏನಿದ್ದೀತು? ಕ್ಷಮೆಯಾಚಿಸುವ ಮೂಲಕ ಮರೆತು ಬಿಡಬಹುದಾದ ಅಭಿಪ್ರಾಯ ಅವರದಲ್ಲ. ಯಾಕಂದ್ರೆ ಅವರು ಸಾಮಾನ್ಯ ವ್ಯಕ್ತಿಯಲ್ಲ. ಅವರು ಒಂದು ನಿರ್ದಿಷ್ಟ ವಿಚಾರಧಾರೆಯನ್ನ ಪ್ರತಿನಿಧಿಸಿದ್ದಾರೆ. ಆ ವಿಚಾರಧಾರೆ ರಾಜಕೀಯ ಪಕ್ಷ ಸೇರ್ಪಡೆಯಾದ ಬಳಿಕ ಹುಟ್ಟಿಕೊಂಡ ವಿಚಾರಧಾರೆಯೋ ಅಥವಾ IPS ಅಧಿಕಾರಿಯಾಗಿದ್ದಾಗಲೇ ಆ ವಿಚಾರಧಾರೆ ಇತ್ತು ಅನ್ನೋದೇ ಈಗಿನ ಪ್ರಶ್ನೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.